ಅತ್ತ ಕಾಲೇಜಿನಲ್ಲಿ ಯಾರಾದರೂ ನಿಮ್ಗಿಂತ ಚಿಕ್ಕ ಹುಡುಗ ನಿಮ್ಮನ್ನ ಪ್ರೀತಿಸಿ ಮದುವೆ ಆಗ ಬಯಸಿದ್ರೆ ನಿಮ್ಮ ಉತ್ತರ ಏನು ಎಂದು ಪ್ರಶ್ನಿಸಿದ ಸಂಧ್ಯಾಗೆ ನಿವೇದನ ಕೊಟ್ಟ ಉತ್ತರ ಕೇಳಿದ ಸೌರಭ್ ಪೆಚ್ಚು ಮೋರೆ ಹಾಕಿದ್ರೆ, ಇತ್ತ ಪೊಲೀಸ್ ಸ್ಟೇಷನ್ನಲ್ಲಿ ಮನಸ್ವಿ ಎನ್ನೋ ಹಂತಕನ, ಮುಗ್ಧ ಹೆಣ್ಣು ಮಕ್ಕಳ ಪಾಲಿನ ನರ ರಾಕ್ಷಸನ ಅಸಲಿಯತ್ತು ತಿಳಿದ ಸೌಜನ್ಯ ತಲೆ ಸುತ್ತಿ ಬೀಳ್ತಾಳೆ. ತಕ್ಷಣ ಅವಳನ್ನ ತನ್ನ ತೋಳಿಗೆ ತೆಗೆದುಕೊಂಡ ನಿರಂಜನ್ ಅವಳಿಗೆ ನೀರ್ ಕುಡಿಸಿ, ಹೆದ್ರು ಬೇಡ ಸೌಜನ್ಯ, ನಿನಗೆ ಏನೂ ಆಗೋದಿಲ್ಲ, ನಾನು ಇಲ್ಲೇ ಇದ್ದೀನಿ, ಅವನು ನಿನಗೆ ಏನು ಮಾಡೋದಿಲ್ಲ, ಅವನಿಗೆ ಕಾನೂನಿನ ಮುಖೇನ ಶಿಕ್ಷೆ ಕೊಡ್ಸೋಣ ಅಂತ ಸಮಾಧಾನ ಮಾಡುವಾಗ ಹೆದ್ರಿ ನಡುಕ್ತಾ ಇದ್ದ ಸೌಜನ್ಯ ಒಮ್ಮೆಲೆ ನಿರಂಜನ್ನ ಗಟ್ಟಿಯಾಗಿ ಅಪ್ಪಿ, ನನ್ಗೆ ತುಂಬಾ ಭಯ ಆಗ್ತಾ ಇದೆ ಸರ್, ಇವನನ್ನ ಪೊಲೀಸರಿಗೆ ಹಿಡ್ದುಕೊಟ್ಟೆ ಅನ್ನೋ ಕೋಪಕ್ಕೆ ಇವನ್ ಕಡೆ ಜನರು ನನ್ನನ್ನ ಹುಡುಕೊಂಡು ಬಂದ್ರೆ ಏನ್ ಮಾಡ್ಲಿ ನಾನು? ಇವನು ಇಷ್ಟು ದೊಡ್ಡ ಮೃಗ ಅಂತ ನನ್ಗೆ ಗೊತ್ತಿರ್ಲಿಲ್ಲ ಸರ್. ನಾನ್ ಮಾಡಿದ ತಪ್ಪಿಗೆ ನನ್ನ ಕುಟುಂಬಕ್ಕೆ ತೊಂದರೆ ಆದ್ರೆ, ಅಯ್ಯೋ, ನಾನು ಇವನಿಗೆ ನಮ್ ಜಿಲ್ಲೆ, ನಮ್ ಊರು, ನನ್ನ ಮನೆಯವರ ವಿಚಾರಗಳನ್ನೆಲ್ಲ ಹೇಳಿದ್ದೀನಲ್ಲ, ಈಗ ನಾನು ಏನ್ ಮಾಡ್ಲಿ ಸರ್? ನನ್ನ ಅಪ್ಪ, ಅಮ್ಮ, ತಮ್ಮ, ತಂಗಿ ಗತಿ ಏನು ಅಂತೆಲ್ಲ ಹೇಳ್ತಾ ಅಳ್ತಾಳೆ ಸೌಜನ್ಯ. ಅವಳು ಈ ರೀತಿ ತನ್ನನ್ನ ಅಪ್ಪಿದ್ರಿಂದ ತುಸು ಮುಜುಗರಗೊಂಡ್ರು ಅವಳ ಭಯವನ್ನರಿತ ನಿರಂಜನ್, ಹಾಗೆಲ್ಲ ಏನೂ ಆಗಲ್ಲ, ನೀನ್ ಇಷ್ಟು ಹೆದ್ರೋ ಅಗತ್ಯನೇ ಇಲ್ಲ, ಈಗ್ಲೇ ಅವನ ಸಹಚರರನ್ನ ಸಹ ಬಂಧಿಸ್ತಾರೆ. ಅದು ಅಲ್ಲದೆ ಅವನು ಇದಕ್ಕಿಂತ ಮೊದಲು ಎಲ್ಲೆಲ್ಲಿ ಯಾವ್ಯಾವ ಹೆಣ್ಮಕ್ಳನ್ನ ಈ ರೀತಿ ಬಳಸ್ಕೊಂಡಿದ್ದಾನೆ, ಎಷ್ಟು ಹೆಣ್ಮಕ್ಳನ್ನ ಸಾಯಿಸಿದಾನೆ, ಎಲ್ಲದರ ಮಾಹಿತಿಯನ್ನ ಕಲೆ ಹಾಕೋ ಪೊಲೀಸರು ಆ ಹುಡುಗಿಯರು ಅಥವಾ ಅವರ ಮನೆಯವರನ್ನ ಕರೆಸಿ ವಿಚಾರಣೆ ಮಾಡಿ ಇವನ ವಿರುದ್ಧ ಮುಂದಿನ ಕ್ರಮ ಕೈಗೊಳ್ತಾರೆ. ಹಾಗೆ ಇವನು ಸಾಯಿಸಿದಾನೆ ಅಂತ ಇರೋ ಹುಡುಗಿಯರು ಯಾವ ಠಾಣೆಯ ವ್ಯಾಪ್ತಿಗೆ ಬರ್ತಾರೆ ಅಂತ ತಿಳಿದು ಆ ಸ್ಟೇಷನ್ನ ಅಧಿಕಾರಿಗಳ ಜೊತೆಗೆ ಮಾತಾಡಿ ಆ ಮೂಲಕವೂ ಇವನ್ಗೆ ಶಿಕ್ಷೆ ಕೊಡಿಸ್ತಾರೆ. ಹಾಗಾಗಿ ನಿನ್ ಹೆಸರೇನು ಆಚೆಗೆ ಬರೋದಿಲ್ಲ. ನಿನಗಿಂತ ಮುಂಚೆ ಇವನ ಬಲೆಗೆ ಬಿದ್ದ ಹೆಣ್ಮಕ್ಳು ಅಥವಾ ಅವ್ರ ಮನೆಯವರೇ ಇವನ ವಿರುದ್ಧ ಕಂಪ್ಲೇಂಟ್ ಕೊಡುವಂತೆ ಮಾಡ್ತಾರೆ ಪೊಲೀಸರು ಎಂದು ಸಮಾಧಾನ ಮಾಡ್ತಾನೆ ನಿರಂಜನ್ ಸೌಜನ್ಯಗೆ. ಆದ್ರೂ ಸೌಜನ್ಯ ತನ್ನ ಭಯವನ್ನ ಬಿಡದೆ, ಇಲ್ಲ ಸರ್, ಇವನಿಂದ ನನ್ನ ಕುಟುಂಬಕ್ಕೆ ಏನಾದ್ರೂ ತೊಂದರೆ ಆದ್ರೆ ಕಷ್ಟ, ನನ್ನ ತಂಗಿಯ ಮದ್ವೆ ಬೇರೆ ಫಿಕ್ಸ್ ಆಗಿದೆ ಅಂತ ಅಳ್ತಾಳೆ. ಆಗ ಅವಳನ್ನ ತನ್ನಿಂದ ದೂರ ಸರ್ಸಿ ಅವಳ ಕೈ ಹಿಡಿದು ಸೆಲ್ನ ಬಳಿ ಕರ್ಕೊಂಡು ಹೋದ ನಿರಂಜನ್ ಅಲ್ಲಿ ಪೊಲೀಸರ ಏಟನ್ನ ತಾಳ್ಲಾರ್ದೆ ಕೈ ಮುಗ್ದು ಕಣ್ಣೀರು ಹಾಕ್ತಾ ತನ್ನನ್ನ ಬಿಟ್ಬಿಡಿ ಅಂತ ಬೇಡ್ತಾ ತಾನು ಮಾಡಿದ ತಪ್ಪುಗಳನ್ನೆಲ್ಲ ಒಪ್ಕೊಳ್ತಾ ಇದ್ದ ಮನಸ್ವಿಯನ್ನ ತೋರಿಸ್ತಾ, ಈಗ ಸಮಾಧಾನ ಆಯ್ತಾ? ಇಂತಹ ವಿಷಯಗಳನ್ನ ಅಷ್ಟು ಸುಲಭವಾಗಿ ನಿರ್ಲಕ್ಷ್ಯ ಮಾಡೋದಿಲ್ಲ ಪೊಲೀಸರು. ಅದು ಅಲ್ಲದೆ ಈಗ ಕಾನೂನು ಕೂಡ ಮೊದಲಿನಷ್ಟು ನಿಧಾನ ಇಲ್ಲ.
ಇಂತಹ ಪಾಪಿಗಳಿಗೆ ಆದಷ್ಟು ಬೇಗ ಶಿಕ್ಷೆ ಆಗುತ್ತೆ. ಜೀವನ ಪರ್ಯಂತ ಇವರೆಲ್ಲ ಜೈಲಿನಲ್ಲಿ ಕೊಳೆಯುವಂತಾಗತ್ತೆ. ನೀನೇನು ಭಯ ಪಡಬೇಡ ಅಂತ ನಿರಂಜನ್ ಸಮಾಧಾನ ಮಾಡ್ದಾಗ್ಲೇ ಸೌಜನ್ಯಗೆ ಕೂಡ ಸ್ವಲ್ಪ ಸಮಾಧಾನ ಆಗಿದ್ದು. ಬಳಿಕ ಠಾಣೆಯ ಮುಖ್ಯಾಧಿಕಾರಿಗಳ ಜೊತೆಗೆ ಮಾತಾಡಿ ಅಲ್ಲಿಂದ ಹೊರಡುವಾಗ ಅವರು ನಿಮ್ಮಿಂದ ಅಗತ್ಯವಾದ ಮಾಹಿತಿ ಏನಾದ್ರೂ ಬೇಕಿದ್ರೆ ನಿಮ್ಗೆ ಕಾಲ್ ಮಾಡ್ತೀನಿ ಅಂದಾಗ ಅಗತ್ಯವಾಗಿ ಕರೆ ಮಾಡಿ ಅಂತ ಹೇಳಿ ಮತ್ತೆ ಗಾರ್ಮೆಂಟ್ಸ್ನ ಕಡೆಗೆ ಬರ್ತಾರೆ ಸೌಜನ್ಯ ಮತ್ತೆ ನಿರಂಜನ್. ಸೌಜನ್ಯ ಇನ್ನು ಆ ಭಯದಿಂದ ಆಚೆಗೆ ಬಂದಿಲ್ಲ ಅನ್ನೋದನ್ನ ಮನಗಂಡ ನಿರಂಜನ್ ನೇರವಾಗಿ ಗಾರ್ಮೆಂಟ್ಸ್ಗೆ ಹೋಗದೆ ಒಂದು ರೆಸ್ಟೋರೆಂಟ್ಗೆ ಅವಳನ್ನ ಕರ್ಕೊಂಡು ಹೋಗ್ತಾನೆ. ಅವಳು ಪ್ರಶ್ನಾರ್ಥಕವಾಗಿ ತನ್ನತ್ತ ನೋಡುವಾಗ, ಇವತ್ತು ಪೊಲೀಸ್ ಸ್ಟೇಷನ್ ಮತ್ತೆ ಗಾರ್ಮೆಂಟ್ಸ್ ಅಂತ ಓಡಾಡಿ ಯಾಕೋ ಆಯಾಸ ಆದಂತೆ ಆಗಿದೆ, ಅದಕ್ಕೆ ಸ್ವಲ್ಪ ಜ್ಯೂಸ್ ಕುಡಿದು ಹೋಗೋಣ ಬಾ ಅಂತಾನೆ ನಿರಂಜನ್. ಅವನ ಮಾತಿಗೆ ಒಪ್ಪಿದ ಸೌಜನ್ಯ ರೆಸ್ಟೋರೆಂಟ್ಗೆ ಹೋದ ನಂತರ ಇಬ್ರಿಗೂ ಮ್ಯಾಂಗೋ ಜ್ಯೂಸ್ ಹೇಳೋ ನಿರಂಜನ್ ಜ್ಯೂಸ್ ಬಂದ ಕೂಡ್ಲೆ ಅವಳಿಗೊಂದು ಲೋಟ ಜ್ಯೂಸ್ ಕೊಟ್ಟು ಜ್ಯೂಸ್ನ ಕುಡಿತಾನೆ ಅವಳ ಮನೆಯವ್ರ ಬಗ್ಗೆ ವಿಚಾರಿಸ್ತಾನೆ ನಿರಂಜನ್. ತನ್ನ ಮನೆಯ ಸ್ಥಿತಿಗತಿ ಬಗ್ಗೆ ಹೇಳೋಕೆ ಸೌಜನ್ಯ ತಡವರಿಸುವಾಗ, ಯಾವುದೇ ಸಂಕೋಚ ಬೇಡ ಸೌಜನ್ಯ, ಏನಿದ್ರೂ ನೇರವಾಗಿ ಹೇಳು. ಬಡತನ ಅನ್ನೋದು ಎಲ್ರಿಂದ ಮುಚ್ಚಿಟ್ಕೊಂಡು ಬದುಕಬೇಕು ಅನ್ನೋ ವ್ಯಾಧಿ ಏನೂ ಅಲ್ಲ. ನಾನು ಸಹ ಬಡತನದಿಂದಲೇ ಮೇಲ್ ಬಂದವನು, ಹಾಗಾಗಿ ನನಗೂ ಬಡತನದ ಅನುಭವವಿದೆ ಅನ್ನೋ ನಿರಂಜನ ಮಾತಿಗೆ ಧೈರ್ಯ ತಂದ್ಕೊಂಡು ತನ್ನ ಅಪ್ಪ ಅಮ್ಮನ ಅನಾರೋಗ್ಯ, ಮನೇಲಿ ತಾಂಡವ ಮಾಡ್ತಾ ಇರೋ ಬಡತನ, ಅದ್ರ ಮಧ್ಯೆ ತಂಗಿಯನ್ನಾದ್ರೂ ಮದ್ವೆ ಮಾಡ್ಕೊಡ್ಬೇಕು ಅಂತ ಓಡಾಡ್ತಾ ಇರೋದು, ತಮ್ಮನ ವಿದ್ಯಾಭ್ಯಾಸ ಅಂತೆಲ್ಲ ಎಲ್ಲದ್ರ ಬಗ್ಗೆಯೂ ಹೇಳೋ ಸೌಜನ್ಯ ತಾನು ಹಿಂದೆ ಕೆಲಸ ಮಾಡ್ತಾ ಇದ್ದ ಫೈನಾನ್ಸ್ ಬಗ್ಗೆನೂ ಹೇಳ್ತಾಳೆ. ಅವಳ ಮಾತುಗಳನ್ನೇ ಗಮನವಿಟ್ಟು ಕೇಳೋ ನಿರಂಜನ್ ಜ್ಯೂಸ್ ಖಾಲಿಯಾದ ನಂತರ ಇಬ್ರಿಗೂ ಊಟಕ್ಕೆ ಆರ್ಡರ್ ಮಾಡ್ತಾನೆ. ಸರ್, ನನಗೆ ಊಟ ಬೇಡ, ನಾನು ಮನೆಯಿಂದಾನೇ ಬಾಕ್ಸ್ ತಂದಿದ್ದೀನಿ ಅಂತಾಳೆ ಸೌಜನ್ಯ. ಪರವಾಗಿಲ್ಲ, ಬಾಕ್ಸ್ನ ನಿನ್ನ ಫ್ರೆಂಡ್ಸ್ಗೆ ಕೊಡು ಅಥವಾ ಮನೆಗೆ ವಾಪಸ್ ತಗೊಂಡು ಹೋಗು. ಇವತ್ತೊಂದಿನ ನನ್ನ ಜೊತೆಗೆ ಊಟ ಮಾಡಿದ್ರೆ ಯಾವ ಸಮಸ್ಯೆಯೂ ಆಗೋದಿಲ್ಲ ಅಂತ ತಾನೇ ಬಲವಂತ ಮಾಡಿ ಊಟ ಕೊಡಿಸ್ತಾ, ನೋಡು ಸೌಜನ್ಯ, ಮನೇಲಿ ಎಷ್ಟೆಲ್ಲ ಕಷ್ಟಗಳು ಇದ್ದಾಗ್ಲೂ ಯಾವುದಕ್ಕೂ ಎದೆಗುಂದದೆ ಹೆತ್ತವರ ಕಷ್ಟಗಳಿಗೆ ಹೆಗ್ಲಾಗಿ ಅವರೆಲ್ಲ ಜವಾಬ್ದಾರಿಯನ್ನ ನೀನು ತೆಗೆದುಕೊಂಡಿದೀಯ ಅಂದ್ರೆ ನೀನು ಒಳ್ಳೆ ಹುಡುಗಿ ಅನ್ನೋದು ತಿಳಿಯುತ್ತೆ. ಕೆಲವೊಂದು ವಯಸ್ಸೇ ಹಾಗೆ, ನೋಡೋದೆಲ್ಲವೂ ಸುಂದರ ಅನ್ಸತ್ತೆ. ಯಾರಾದ್ರೂ ನಮ್ ಜೊತೆಗೆ ಸ್ವಲ್ಪ ಚೆನ್ನಾಗಿ ಮಾತಾಡಿದ್ರು ಅವರು ಬಹಳ ಒಳ್ಳೆಯವರು, ಮನಸ್ಸಿಗೆ ಆಪ್ತರು ಅನ್ಸತ್ತೆ. ಇದೆಲ್ಲವೂ ಸಹಜನೇ. ಪ್ರೀತಿ, ಪ್ರೇಮ, ಆಕರ್ಷಣೆ ಅನ್ನೋದು ಕೂಡ ಸಹಜನೇ. ಹಾಗಂತ ನೀನು ಎಲ್ಲಿಯೂ ಎಲ್ಲೆ ಮೀರಿಲ್ಲ.
ಅದೇ ನಿನ್ನಲ್ಲಿರೋ ಒಳ್ಳೆತನಕ್ಕೆ ಸಾಕ್ಷಿ. ಈಗ ನಡೆದ ಎಲ್ಲ ಘಟನೆಗಳನ್ನ ನಿಧಾನವಾಗಿ ಮರೆತು ಮುಂದಿನ ಜೀವನದ ಕಡೆಗೆ ಗಮನ ಕೊಡು, ಗೊತ್ತಾಯ್ತಾ? ಇನ್ನು ಅದೇ ವಿಷಯವನ್ನ ನೆನೆದು ಮನದಲ್ಲೇ ಕೊರಗೋ ತಪ್ಪು ಮಾಡಬೇಡ. ಆದಷ್ಟು ಖುಷಿ ಖುಷಿಯಾಗಿರೋ ಪ್ರಯತ್ನ ಮಾಡು. ನಿನ್ನ ಮನಸ್ಸಿನಲ್ಲಿ ಸಂತೋಷಕ್ಕೆ ಜಾಗ ಕೊಟ್ರೆ ಆ ರೀತಿಯ ಬೇಡದ ವಿಚಾರಗಳು ತನ್ನಿಂದ ತಾನಾಗೆ ದೂರ ಆಗತ್ತೆ. ಹಾಗೆ ನಿನ್ ಮನೆ ಕಷ್ಟಗಳಿಗೆ ನಾನು ಕೂಡ ನೆರವಾಗೋಕೆ ಬಯಸ್ತೀನಿ. ನಿನ್ನ ತಂಗಿಯ ಮದ್ವೆ ಟೈಮಲ್ಲಿ ನನ್ಗೊಂದು ಮಾತು ಹೇಳು, ನನ್ನ ಕೈಲಾದ ಸಹಾಯ ಮಾಡ್ತೀನಿ, ಯಾವುದಕ್ಕೂ ಹಿಂಜರಿಬೇಡ, ಅರ್ಥ ಆಯ್ತಾ ಅಂದಾಗ ಸೌಜನ್ಯ ಕಣ್ ತುಂಬಿಕೊಂಡು ತುಂಬಾ thanks sir ಅಂದ್ರೆ ಅವಳೆಡೆಗೆ ತನ್ನ ಕರ್ಚೀಫ್ ಚಾಚೋ ನಿರಂಜನ್, ಮಾತ್ ಮಾತಿಗೂ ಅಳಬಾರ್ದು ಸೌಜನ್ಯ, ನಾನೇನು ಅನುಕಂಪದಿಂದ ನಿನಗೆ ಹಣದ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ. ಬದಲಾಗಿ ನೀನು ನಿನ್ನ ಮನೆಯ ಜವಾಬ್ದಾರಿಯನ್ನ ತೆಗೆದುಕೊಂಡಿದೀಯ ಅನ್ನೋ ಹೆಮ್ಮೆಗೆ ನಿನ್ನನ್ನ ಪ್ರೋತ್ಸಾಹಿಸೋ ಸಲುವಾಗಿ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದು ಅಷ್ಟೇ ಅಂತ ಹೇಳ್ತಾನೆ ನಿರಂಜನ್. ಬಳಿಕ ಇಬ್ರು ಊಟ ಮುಗಿಸಿ ಗಾರ್ಮೆಂಟ್ಸ್ ಕಡೆಗೆ ಹೋಗ್ತಾರೆ. ಈಗ್ಲೂ ಸಹ ಒಟ್ಟಾಗಿ ಹೋಗಿ ಒಟ್ಟಾಗಿ ಬಂದ ನಿರಂಜನ್ ಮತ್ತೆ ಸೌಜನ್ಯಾಳನ್ನೇ ಕುತೂಹಲದ ಕಣ್ಣುಗಳಿಂದ ನೋಡ್ತಾರೆ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡೋ ಹಲವಾರು ನೌಕರರು. ಅತ್ತ ಕಾಲೇಜ್ನಲ್ಲಿ, ಏನು ಮಿಸ್ಟರ್ ರೋಮಿಯೋ ಅವರೇ, ಬಹಳ ಫೀಲಿಂಗ್ನಲ್ಲಿ ಕುಳ್ತಿರೋ ಹಾಗಿದೆ. ನಿಮ್ಮ ಮೇಡಮ್ ನಿಮ್ಮನ್ನ ರಿಜೆಕ್ಟ್ ಮಾಡಿದ್ರು ಅನ್ನೋ ಬೇಸರ ನಿಮ್ ಮುಖದ ಮೇಲೆ ಎದ್ದು ಕಾಣ್ತಾ ಇದೆ. ಅದಕ್ಕೆ ಕ್ಲಾಸ್ಗೆ ಹೋಗದೆ ತಲೆನೋವಿನ ನೆಪ ಹೇಳಿ ಇಲ್ಲಿಯೇ ಉಳ್ದಿದ್ದೀರಾ? ಸುಮ್ನೆ ನನ್ನ ಮಾತನ್ನ ಕೇಳಿ ಆ ಆಂಟಿನ ಬಿಟ್ಟು ನನ್ನನ್ನ ಮದ್ವೆ ಆಗಿ ನಮ್ಮಿಬ್ರ ಜೀವನ ಚೆನ್ನಾಗಿರುತ್ತೆ ಅಂತ. ಆಗ ಸಂಧ್ಯಾ, ಮಾತಾಡ್ರಿ ಮಿಸ್ಟರ್ ರೋಮಿಯೋ, ಅವತ್ತು ವಯಸ್ಸು ಅನ್ನೋದು ಕೇವಲ ನಂಬರ್ ಅಷ್ಟೇ, ಪ್ರೀತಿ ಪ್ರೇಮ ಮದುವೆಗೆ ಅದೆಲ್ಲ ವಯಸ್ಸೆಲ್ಲ ಅಡ್ಡಿ ಬರಲ್ಲ, ಪ್ರೀತಿಗೆ ವಯಸ್ಸಿನ ಹಂಗ್ಯಾಕೆ ಅಂತ ದೊಡ್ಡ ದೊಡ್ಡ ಭಾಷಣ ಬಿಗಿತಾ ಇದ್ದವರು ನೀವೇ ತಾನೇ. ಆದ್ರೀಗ ಏನಾಯ್ತು? ನೀವು ಪ್ರಪೋಸ್ ಮಾಡೋ ಮುನ್ನವೇ ನಿವೇದನಾ ಮೇಡಮ್ ಅವರ ಉತ್ತರವನ್ನ ಹೇಳಿದ್ದಾರೆ. ಇನ್ನೇನಿದ್ರು ನೀವು ಅವರೆದುರು ನಿಂತು ವೇದ I love you, ನಾವಿಬ್ರು ಮದ್ವೆ ಆಗೋಣ ಅನ್ನೋದೇ. ಅವರ ಉತ್ತರವಾಗಿ ಅವರಿಂದ ಕಪಾಳ ಮೋಕ್ಷ ಮಾಡಿಸ್ಕೊಳ್ಳೋದು ಮಾತ್ರವೇ ಬಾಕಿ ಇರೋದು ಅಂತ ಸಂಧ್ಯಾ ಮತ್ತೆ ಮತ್ತೆ ನಗ್ತಾಳೆ. ಆಗ ಸೌರಭ್, ಹೇಳ್ತೀನಿ, ಈಗ್ಲೂ ಸಹ ಅದನ್ನೇ ಹೇಳ್ತೀನಿ, ನೀನೇ ಹೋಗಿ ಸೌರಭ್ ನಿಮ್ಮನ್ನ ಲವ್ ಮಾಡ್ತಾ ಇದ್ದಾನಂತೆ, ನಿಮ್ಮನ್ನ ಮದ್ವೆ ಆಗ್ತಾನಂತೆ ಅಂತ ನೇರವಾಗಿ ನಿವೇದನಾ ಮೇಡಮ್ ಹತ್ರವೇ ಹೇಳಿದ್ರು ನಾನೇನು ಹೆದರುತ್ತಾ ಇರ್ಲಿಲ್ಲ. ಯಾಕಂದ್ರೆ ಈ ವಿಷಯ ಇವತ್ತಲ್ಲ ನಾಳೆ ಅವ್ರಿಗೆ ತಿಳಿಲೇಬೇಕು. ನಾನು ಇನ್ನೂ ಒಂದೆರಡು ತಿಂಗಳ ನಂತರ ಅವರಿಗೆ ಹೇಳೋಣ ಅನ್ಕೊಂಡಿದ್ದೆ ಅಷ್ಟೇ. ಆ ಶ್ರಮವನ್ನ ನೀನು ಕಡಿಮೆ ಮಾಡ್ತೀನಿ ಅನ್ನೋದಾದ್ರೆ ನನಗೆ ಯಾವ ಬೇಸರವೂ ಇಲ್ಲ.
ಪ್ರೀತಿ ಮಾಡಬಾರ್ದು, ಮಾಡಿದ್ರೆ ಜಗಕ್ಕೆ ಹೆದರಬಾರ್ದು ಅನ್ನೋ ಪಾಲಿಸಿ ನಂದು. ಹೋಗಿ ಹೇಳೋದಾದ್ರೆ ಈಗ್ಲೂ ಹೋಗಿ ಹೇಳು. ಅವರು ಒಂದ್ಸಲ ರಿಜೆಕ್ಟ್ ಮಾಡಿದ ಕೂಡ್ಲೆ ಆಯ್ತು ಅಂತ ಬೇಸರ ಮಾಡ್ಕೊಂಡು ಅದೇ ಬೇಸರದಲ್ಲಿ ಸ್ವಲ್ಪ ದಿನ ಗಡ್ಡ ಬಿಟ್ಕೊಂಡು ಓಡಾಡಿ ನಂತರ ಮತ್ತೊಂದು ಹುಡುಗಿನ ನೋಡೋ ವ್ಯಕ್ತಿಯಲ್ಲ ಈ ಸೌರಭ್. 10 ವರ್ಷದಿಂದ ಅವರನ್ನ ನನ್ನ ಮನದಲ್ಲಿ ಇಟ್ಕೊಂಡು ಪ್ರೀತಿಸ್ತಾ ಆರಾಧಿಸ್ತಾ ಬಂದಿದ್ದೀನಿ. ಅವರು ವಿಧವೆ ಅಂತ ಗೊತ್ತಿದ್ದೆ ನಾನು ಅವರನ್ನ ಪ್ರೀತಿಸಿದ್ದು. ಆಗ ಕೇವಲ ವಿಧವೆ ಅಂತ ಗೊತ್ತಿತ್ತು. ಈಗ ಅವರಿಗೆ ಇಬ್ರು ಮಕ್ಳಿದ್ದಾರೆ ಅನ್ನೋದು ಕೂಡ ತಿಳಿತು ಅಷ್ಟೇ ಹೊರತು ಆದ್ರಿಂದ ನನ್ನ ಪ್ರೀತಿಯಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ. ಈಗ್ಲೂ ಹೇಳ್ತೀನಿ, I love ವೇದ. ನಾನು ಅವರನ್ನೇ ಮದುವೆ ಆಗೋದು. ನಮ್ಮ ಮದುವೆಗೆ ನಿನಗೂ ಇನ್ವಿಟೇಷನ್ ಕೊಡ್ತೀನಿ. ಯಾವ ಗಿಫ್ಟ್ ಕೊಡೋದು ಬೇಡ, ನೀನು ಮದ್ವೆಗೆ ಬಂದು ಹೊಟ್ಟೆ ತುಂಬ ಊಟ ಮಾಡಿ ಹೋಗು ಸಾಕು ಎಂದು ತಾನು ಕೂಡ ವ್ಯಂಗ್ಯವಾಗಿ ಹೇಳುವ ಸೌರಭ್ ಇದುವರೆಗೂ ತರಗತಿಗೆ ಹೋಗ್ಬೇಕು ಅನ್ನಿಸ್ತಾ ಇರ್ಲಿಲ್ಲ. ಆದ್ರೆ ಈಗ ಇಲ್ಲೇ ಕುಳಿತು ನಿನ್ ಮುಖವನ್ನ ನೋಡ್ಬೇಕಲ್ಲ, ಆ ಕರ್ಮದ ಸಲುವಾಗಿ ಆದ್ರೂ ಕ್ಲಾಸ್ಗೆ ಹೋಗ್ತೀನಿ ಅಂತ ತರಗತಿ ಕಡೆಗೆ ಹೋದ್ರೆ ತಕ್ಷಣ ಗಿರಿಧರ್ನ ಜೊತೆಗೆ ಮಾತಾಡೋಕೆ ಹೋಗ್ತಾಳೆ ಸಂಧ್ಯಾ. ಸಂಧ್ಯಾಳಿಂದ ಸೌರಭ್ ನಿವೇದನಾಳನ್ನ ಪ್ರೀತಿ ಮಾಡ್ತಾ ಇರೋ ವಿಷಯ ತಿಳಿದ ಗಿರಿಧರ್ ಆಶ್ಚರ್ಯ ತೋರಿಸ್ತಾ, ಆ ಹುಡ್ಗಂಗೆ ಏನ್ ಬಂದಿರೋದು ರೋಗ, ಅವನಿನ್ನು ಚಿಕ್ಕವನು, ಅವನಿಗೆ ಬೇರೆ ಯಾವ ಹೆಣ್ಣು ಸಿಗ್ಲಿಲ್ಲ ಅಂತ ಅವಳನ್ನ ಪ್ರೀತಿಸ್ತಿದಾನ. ಅವಳಿಗೆ ಬರೀ 40 ವರ್ಷ ಆದ್ರೆ ಏನಾದ್ರೂ ಹೇಳ್ಬಹುದಿತ್ತು. ಆದ್ರೆ ಮದುವೆ ಆಗಿ ವಿಧವೆ ಆದ ಅವಳಿಗೆ ಮದ್ವೆ ಆಗಿರೋ 2 ಹೆಣ್ಮಕ್ಳಿದಾರೆ ಅಂತ ತಿಳಿದು ತಿಳಿದು ಅವಳನ್ನ ಪ್ರೀತಿಸ್ತೀನಿ, ಮದ್ವೆ ಆಗ್ತೀನಿ ಅಂದ್ರೆ ಇವನಿಗಿಂತ ದೊಡ್ಡ ಹುಚ್ಚ ನನ್ ಮಗ ಮತ್ತೊಬ್ಬ ಇಲ್ಲ ಅಂತಾನೆ ಗಿರಿಧರ್. ಆಗ ಸಂಧ್ಯಾ, ಅಯ್ಯೋ ಅವನೇನು ಚಿಕ್ಕವನಲ್ಲ ಬಿಡಿ ಸರ್, ಅವನಿಗೂ 33 ವರ್ಷ ವಯಸ್ಸಾಗಿದೆ. ಇನ್ ಒಂದೆರಡು ವರ್ಷ ಕಳೆದ್ರೆ ಅವನನ್ನ ಕೂಡ ಅಂಕಲ್ ಅಂತಾನೆ ಕರಿಬೇಕು ಅನ್ನೋ ಸಂಧ್ಯಾಳ ಮಾತಲ್ಲಿ ಸೌರಭ್ನಂತಹ ಅಂಧಗಾರ ತನ್ನನ್ನ ಮೆಚ್ಚಲಿಲ್ಲ ಅನ್ನೋ ಈರ್ಷ್ಯೆ ತುಂಬಿ ತುಳುಕ್ತಾ ಇತ್ತು. ಆಗ ಏನಾದ್ರೂ ಆಗ್ಲಿ, ಅವನು ನಿವೇದನಾಳಿಗಿಂತ ಚಿಕ್ಕವನು ಅನ್ನೋದು ಮಾತ್ರವೇ ಇಲ್ಲಿ ಮುಖ್ಯ ಆಗತ್ತೆ. ಇದು ನಮ್ಮ ಸಮಾಜದ ರೀತಿ ನೀತಿಗೆ ವಿರುದ್ಧವಾದದ್ದು. ಗಂಡು ಹೆಣ್ಣಿಗಿಂತ ವಯಸ್ಸಲ್ಲಿ ದೊಡ್ಡವನಿರ್ಬೇಕೆ ಹೊರತು ಹೆಣ್ಣು ಗಂಡಿಗಿಂತ ವಯಸ್ಸಲ್ಲಿ ದೊಡ್ಡವಳಿರ್ಬಾರ್ದು ಎಂದು ಸಮಾಜದ ಅಲಿಖಿತ ನಿಯಮದ ಬಗ್ಗೆ ಮಾತಾಡ್ತಾನೆ ಗಿರಿಧರ್. ಆದ್ರೆ ಈಗಾಗ್ಲೇ ಸೌರಭ್ ತನಗೆ ಒಲಿಯೋದಿಲ್ಲ, ಅವನು ತನ್ನ ಕೈಗೆ ಎಟುಕ್ದೇ ಇರೋ ಹುಳಿ ದ್ರಾಕ್ಷಿ ಅನ್ನೋ ಸತ್ಯವನ್ನ ಮನಗಂಡಿದ್ದ ಸಂಧ್ಯಾ, ಅಯ್ಯೋ ಈಗ ಕಾಲ ಬದಲಾಗಿದೆ ಸರ್, ಜನ ಮತ್ತೆ ಜನರ ಮನಸ್ಥಿತಿ ಕೂಡ ಬದಲಾಗಿದೆ. ಗಂಡು ಹೆಣ್ಣು ವಯಸ್ಸಲ್ಲಿ ಎಷ್ಟು ದೊಡ್ಡವರು ಎಷ್ಟು ಚಿಕ್ಕವರು ಅನ್ನೋದೆಲ್ಲ ಈಗ ಮುಖ್ಯನೇ ಆಗೋದಿಲ್ಲ.
ಅವರವರ ನಡುವಿನ ಹೊಂದಾಣಿಕೆ ಮತ್ತೆ ಪ್ರೀತಿ ಮಾತ್ರವೇ ಮುಖ್ಯ ಆಗತ್ತೆ ಅಷ್ಟೇ. ಅದೇ ರೀತಿ ಈಗ ಸೌರಭ್ ಕೂಡ ಯೋಚಿಸ್ತಾ ಇರೋದು. ನಾನು ಕೂಡ ಅವನಿಗೆ ಎಷ್ಟೆಷ್ಟೋ ತಿಳಿ ಹೇಳಿ ನೋಡ್ದೆ, ಆದ್ರೆ ಅವನಂತೂ ನನ್ನ ಮಾತನ್ನ ಒಪ್ಪೋಕೆ ಸಿದ್ಧ ಇಲ್ಲ. ಅವನಿಗೆ ನಿವೇದನಾ ಮೇಡಮ್ ಮೇಲೆ ಇರುವುದು ಪ್ರೀತಿನ ಅಥವಾ ಹುಚ್ಚ ಅಂತ ಏನೂ ಅರ್ಥ ಆಗ್ತಾ ಇಲ್ಲ ನನಗೆ. ಅವರು ಏನಾದ್ರೂ ಮಾಡ್ಕೊಳ್ಳಿ ಬಿಡಿ ಸರ್, ಅದು ಅವರವರ ವೈಯಕ್ತಿಕ ವಿಚಾರಗಳು. ನನಗೆ ಈ ವಿಚಾರ ತಿಳಿತಲ್ಲ, ಅದಕ್ಕೆ ನಿಮ್ಗೂ ಹೇಳೋಣ ಅನ್ಕೊಂಡು ಬಂದೆ ಅಷ್ಟೇ. ಇನ್ ಮುಂದೆ ಸೌರಭ್ ಮತ್ತೆ ನಿವೇದನಾ ಮೇಡಮ್ ತಂಟೆಗೆ ನಾನು ಹೋಗೋದಿಲ್ಲ. ಯಾರು ಹೇಗಾದ್ರೂ ಮಾಡ್ಕೊಳ್ಳಿ, ನಾನು ಮನೇಲಿ ತೋರಿಸಿದ ಹುಡುಗನನ್ನ ಮದ್ವೆ ಆಗ್ತೀನಿ. ಅವರಿಬ್ರಿಗೆ ಕೇಡು ಬಗೆಯೋಕೆ ನೋಡಿ ಆ ಕೇಡು ನನ್ನ ಬುಡಕ್ಕೆ ಬಂದ್ರೆ ಕಷ್ಟ ಎಂದ ಸಂಧ್ಯಾ ಮತ್ತೆ ಸ್ಟಾಫ್ ರೂಮ್ಗೆ ಹೋದ್ರೆ ಗಿರಿಧರ್ ಮಾತ್ರ ಈ ಸೌರಭ್ಗೆ ಹಿಡ್ದಿರೋದು ಪ್ರೀತಿಯ ಹುಚ್ಚು ಇರಬೇಕು, ಆದ್ರೂ ನಿವೇದನಾಳ ಅಂದಕ್ಕೆ ಯಾರಾದ್ರೂ ಸೋಲಲೇಬೇಕು ಅಂದ್ಕೊಳ್ತಾನೆ ಗಿರಿಧರ್. ಮಧ್ಯಾಹ್ನದ ವೇಳೆಗೆ ಊಟವನ್ನ ಸಹ ಮಾಡದ ಸೌರಭ್ ತನ್ನ ರಜೆಯನ್ನ ತಿಳಿಸಿ ಕಾಲೇಜಿನ ಆಡಳಿತ ಮಂಡಳಿಯ ನಿರ್ದೇಶಕರನ್ನ ಭೇಟಿ ಮಾಡೋಕೆ ಹೋಗ್ತಾನೆ. ಪದವಿ ಮತ್ತೆ ಪದವಿ ಪೂರ್ವ ಎರಡೂ ವಿಭಾಗದ ಎಲ್ಲಾ ನಿರ್ದೇಶಕರ ಫೋನ್ ನಂಬರ್ ಪಡೆದು ಎಲ್ರ ಜೊತೆಗೂ ಮಾತಾಡಿ ಕೆಲವೊಬ್ಬರನ್ನ ಖುದ್ದು ಭೇಟಿಯಾಗಿ ವಿಷಯ ತಿಳಿಸೋ ಸೌರಭ್ ತನ್ನಲ್ಲಿರುವ ಸಾಕ್ಷಿಯನ್ನ ಸಹ ತೋರಿಸ್ತಾ, ಇಂತಹ ಕೀಳು ಕೃತ್ಯಗಳಿಗೆ ಕಡಿವಾಣ ಹಾಕ್ತೆ ಹೋದ್ರೆ ಮುಂದೆ ಕಾಲೇಜ್ಗೆ ಕೆಟ್ಟ ಹೆಸರು ಬರುತ್ತೆ. ಅಲ್ಲಿ ಪಾಠ ಮಾಡೋ ಶಿಕ್ಷಕರ ಮೇಲೆಯೇ ಈ ರೀತಿ ದೌರ್ಜನ್ಯ ನಡೀತಾ ಇದೆ ಅನ್ನೋದು ಹೊರಗಿನ ಜನಕ್ಕೆ ತಿಳಿದ್ರೆ ಅವರು ತಮ್ಮ ಮಕ್ಕಳನ್ನ ಓದೋಕೆ ಇಲ್ಲಿ ಕಳಿಸ್ತಾರಾ ಅಂತ ನೀವೇ ಯೋಚನೆ ಮಾಡಿ. ಇದು ಕಾಲೇಜಿನ ಗೌರವದ ಪ್ರಶ್ನೆ. ಅದಕ್ಕೆ ನಾಳೆ ನೀವೆಲ್ಲ ಕಾಲೇಜಿಗೆ ಬಂದು ಈ ವಿಷಯದ ಬಗ್ಗೆ ವಿಚಾರಣೆ ನಡೆಸಿ ನಮ್ಮ ಮೇಲಿರೋ ಕಳಂಕವನ್ನ ತೊಡೆಯೋಕೆ ಸಹಕರಿಸ್ಬೇಕು ಅಂತ ಮನವಿ ಮಾಡ್ತಾನೆ ಸೌರಭ್. ಹಾಗೆ ಎಲ್ಲಾ ನಿರ್ದೇಶಕರನ್ನ ಮಾರನೇ ದಿನ ಕಾಲೇಜಿಗೆ ಬರೋಕೆ ಒಪ್ಪಿಸಿದ ಸೌರಭ್ ಕೊನೇಲಿ ನಿರಂಜನ್ನ ಭೇಟಿ ಮಾಡೋಕೆ ಪ್ರಗತಿ ಗಾರ್ಮೆಂಟ್ಸ್ಗೆ ಹೋಗ್ತಾನೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ನಿಮ್ಗೆ ಇಷ್ಟ ಆಗ್ತಾದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.